ನಮಸ್ಕಾರ, ಟಿವಿ ತರ್ಟೀನ್ ಸುದ್ದಿವಾಹಿನಿಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ರಚನಾ ಚಂದ್ರಶೇಖರ್. ಜಿಲ್ಲಾಧಿಕಾರಿ ಮತ್ತು ಸಾರ್ವಜನಿಕರ ಎದುರು ಅಧಿಕಾರಿಗಳ ಚಳಿ ಬಿಡಿಸಿದ ಶಾಸಕ. ಜಿಲ್ಲಾಧಿಕಾರಿ ಸಾರ್ವಜನಿಕರ ಎದುರಲ್ಲೇ ಅಧಿಕಾರಿಗಳಿಗೆ ಚಳಿ ಬಿಡಿಸಿದ ಶಾಸಕ ಎಚ್ ಕೆ ಸುರೇಶ್. ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಬೆಳ್ಳಾವರ ಗ್ರಾಮದಲ್ಲಿ ಮಹಿಳೆಯೊಬ್ಬರು ಮೃತಪಟ್ಟಿದ್ದು, ಕಾಡಾನೆ ದಾಳಿಯಿಂದ ಸಾವನ್ನಪ್ಪಿದ್ದು, ಮೃತರನ್ನು ಕನಗುಪ್ಪೆ ಗ್ರಾಮದ ದ್ಯಾವಮ್ಮ ಅರವತ್ತು ವರ್ಷ ಎಂದು ಗುರುತಿಸಲಾಗಿತ್ತು. ದ್ಯಾವಮ್ಮ ಅವರು ಬೆಳಗ್ಗೆ ಜಾನುವಾರುಗಳನ್ನು ಹುಡುಕಲು ಹೋಗಿದ್ದು ಬಳಿಕ ಮರಳಿ ಬಂದಿಲ್ಲ. ಕುಟುಂಬಸ್ಥರು ಹುಡುಕಾಟ ನಡೆಸಿದ ವೇಳೆ ಅವರು ಮುಳ್ಳಿನ ಪೊದೆಯಲ್ಲಿ ಶವವಾಗಿ ಪತ್ತೆಯಾಗಿದ್ದಾರೆ. ದ್ಯಾವಮ್ಮನ ಶವ ಮನೆಯ ಸಮೀಪವೇ ಬಿದ್ದಿದ್ದು, ಇದಕ್ಕೆ ಕಾಡಾನೆ ದಾಳಿಯೇ ಕಾರಣ ಎಂದು ಕುಟುಂಬಸ್ಥರು ಆರೋಪಿಸಿದ್ದರು. ಆದರೆ ಕೆಲ ಅಧಿಕಾರಿಗಳು ಇದು ಆನೆ ದಾಳಿಯಲ್ಲ, ಪೋಸ್ಟ್ಮಾರ್ಟಂ ತೆಗೆದುಕೊಂಡು ಹೋಗಲು ಹೇಳಿದ್ದರು ಎನ್ನಲಾಗಿ ಸ್ಥಳಕ್ಕೆ ಆಗಮಿಸಿದ ಸ್ಥಳೀಯ ಶಾಸಕ ಎಚ್ ಕೆ ಸುರೇಶ್ ಗರಂ ಆಗಿದ್ದರು. ಘಟನೆಯು ಅರೇಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ.
ಏ ಏನಪ್ಪ ಟಿ ಎಫ್ ಬರೇ ಇಲ್ಲಿ, ನೀನೇನೇ ಮಾತಾಡ್ತೀಯ ನೀನ್ ಬೆಳಗ್ಗೆ?
ನಾನ್ ನೋಡಿದೆ. ನಾ ಇದ್ದೀನಿ.
ನೀನೇನ್ ಮಾತಾಡ್ತೀಯ ಬೆಳಗ್ಗೆ? ಅಲ್ಲಿ ಪೋಸ್ಟ್ ಮಾರ್ಟಮ್ ಹೋಗ್ಬೇಕು ಸರ್, ಅದಾದ್ಮೇಲೆ ನಾವು ಪರಿಹಾರ ಕೊಡ್ಬೇಕು. ನಿಮ್ ತಾಯಿಗೆ ಏನಾರ ಆಗಿದ್ರೆ ಬಿಡ್ತಿದ್ದೇನೆ ನೀನು? ನೀನು ಅಧಿಕಾರ ಇದೆ ಅಂತ ದರ್ಪ ಮಾಡಿದ್ರೆ ಪಬ್ಲಿಕ್ ಎಗನೆಸ್ಟ್ ಆದ್ರೆ ಯಾರು ಇಲ್ಲ.
ರೆಕಾರ್ಡ್ ಮಾಡ್ಕೊಂಡ್ರೆ ಏನು
ಹೆಸರು ಬರ್ಕೊಂಡ್ರಿ ನೀವು
ಯಾಕೆ
ಮಾಡಕ್ಕಾಗಲ್ಲ.
ಸರ್ಕಲ್ ಇನ್ಸ್ಪೆಕ್ಟರ್ ಬರ್ಕೊಂಡ್ರಿ ಹೆಸರನ್ನ.
ಬರ್ಕತ್ತೀರಾ? ಯಾಕೆ ಹೆಸರು ಬರ್ಕತ್ತೀರಾ?
ಯಾಕೆ ಹೆಸರು ಬರ್ಕೊಂತೀರಿ?
ಇದು
ರೆಕಾರ್ಡ್ ಮಾಡ್ತಿದ್ದಾರೆ,
ಕಳ್ತನ ಮಾಡಿದೀವಿ,
ಪ್ರಜಾಪ್ರಭುತ್ವ ಅಲ್ವಾ?
ರೆಕಾರ್ಡ್ ಮಾಡ್ಕೊಂಡಿದ್ದಾರೆ.
ಏ ಇದು ಪ್ರಜಾಪ್ರಭುತ್ವ.
ಕಳ್ತನ ಮಾಡಿದೀವಿ ಸರ್. ತೆಗೆದು ಕೇಳಿ ಅವ್ರನ್ನ. ಬರ್ಕೊಂಡಿದ್ದಾರೆ,
ಬೆಳಗ್ಗೆ ಬೆಳಗ್ಗೆ ಮಾಡಿದ್ದಾರೆ ಸರ್, ಪೊಲೀಸ್ ರೆಕಾರ್ಡ್
ನೀವು ಧಮ್ಕಿ
ಬರ್ಕೊಂಡಿದ್ದಾರೆ ಹೆಸರು.
ಮಾಡಿದ್ದಾರೆ.
ಎಲ್ಲ ಹಾಕ್ಬಿಟ್ಟು ಎದುರಿಸ್ತೀನಿ
ಸರ್, ಐದಾರು ಹೆಸರು
ಹಾ,
ಅಂತ ಬಿಟ್ಬಿಡಿ.
ಬರ್ಕೊಂಡಿದ್ದಾರೆ. ಯಾರ್ಯಾರ ಹೆಸರು ಅಂತ ನಮಗೆ ನೆನಪಿದೆ. ಬರ್ಕೊಂಡಿದ್ದಾರೆ ಅವ್ರು,
ಹೆಂಗ್ರಿ ಬರ್ಕತ್ತೀರಾ ನೀವ್ ಹೆಸರನ್ನ?
ಬರ್ಕೊಂಡಿದ್ದಾರೆ.
ಏ ಇದು ಪ್ರಜಾಪ್ರಭುತ್ವ ರೀ.
ಕಳ್ತನ ಮಾಡಕ್ ಬಂದಿರಲ್ರಿ ಸ್ವಾಮಿ ನಾವು.
ಬರ್ಕೊಳ್ಳಿ, ಕರ್ಕೊಂಡು ಎಲ್ಲರೂ ಹೋಗೋಣ, ಜೊತೆಲಿ ನಾವು ಬರ್ತೀವಿ, ನಡೀರಿ ಹೋಗೋಣ, ಎಲ್ಲರನ್ನ ಕರೀರಿ ಹೋಗೋಣ.
ಹೆಸರು ಬರ್ಕೊಂಡ್ಬಿಟ್ಟು ನೀವ್ ಯಾವ್ದ್ರಲ್ಲಾರ ಸಿಗಾಕ್ಸಕ್ಕೆ ಇದು ಮಾಡೋದಕ್ಕೆ ಮಾಡ್ತಾ ಇದ್ದೀರ.
ವಿಡಿಯೋ ಮಾಡೋದು ಅವೆಲ್ಲ ಮಾಡೋದಲ್ಲ ಸರ್, ಪ್ರಜಾಪ್ರಭುತ್ವ ಇದು ಸರ್.
ಆ ತರ ಯಾವ್ದು ಮಾಡಿಲ್ಲ ಬಿಡಿ.
ನಾ ಮಾಡ್ ನಾನೇ ಬೇಡ, ನೀವು ಮಾಡಿಲ್ಲ ಪೊಲೀಸ್, ನಾನು ನಿಲ್ಸಿದ್ದೀನಿ.
ನಾವ್ ಯಾವ್ದು ಮಾಡಿದ್ದಾರೆ ನೀವು ಮಾಡಿಲ್ಲ, ಸರ್ಕಲ್ ಇನ್ಸ್ಪೆಕ್ಟರ್ ಮಾಡಿದ್ದಾರೆ ಸರ್.
ಪಂಚನಾಮೆಗೆ ಅದೇನು
ಆ ತರ ಯಾವ್ದು ಮಾಡಿದ್ವಿ ಬಿಡಿ.
ಪಂಚನಾಮ ಮಾಡೋದಕ್ಕೆ
ಪಂಚನಾಮೆಗೆ ಏನು
ಪೊಲೀಸರು ಸುಮ್ನೆ ಹೆಸರುಗಳು ಬರ್ಕೊಂಡ್ರು,
ಮಲ್ರಾಗಿದೆಯಾ?
ಸ್ವಲ್ಪ ಮಾಡ್ಲಿ, ಮಾಡ್ತಲೇ
ಏ
ವಿಡಿಯೋ ಮಾಡಿದ್ರು ಅಂದಿದ ತಕ್ಷಣ
ಇದ್ದಾರೆ.
ಪಂಚ ಜಗದೀಶ್, ಪಂಚನಾಮಕ್ಕೆ ಮಲ್ರಾಗ್ಬೇಕು, ಇದು ಮಲ್ರಲ್ಲ, ಇದು ಆನೆ ತುಳಿತಕ್ಕೊಳಗಾಗಿರೋದು.
ನಾವೇನ್ ನಿಮಗೆ ಕಿರುಕುಳ ಕೊಟ್ಟಿದೀವಿ? ಗೌರವ ಇದೆ, ನೀವು ಅವ್ರು
ಏ ಏನಪ್ಪ ಟಿ ಎಫ್ ಬರೇ ಇಲ್ಲಿ, ನೀನೇನೇ ಮಾತಾಡ್ತೀಯ ನೀನ್ ಬೆಳಗ್ಗೆ?
ನಾನ್ ನೋಡಿದೆ. ನಾ ಇದ್ದೀನಿ.
ನೀನೇನ್ ಮಾತಾಡ್ತೀಯ ಬೆಳಗ್ಗೆ? ಅಲ್ಲಿ ಪೋಸ್ಟ್ ಮಾರ್ಟಮ್ ಹೋಗ್ಬೇಕು ಸರ್, ಅದಾದ್ಮೇಲೆ ನಾವು ಪರಿಹಾರ ಕೊಡ್ಬೇಕು. ನಿಮ್ ತಾಯಿಗೆ ಏನಾರ ಆಗಿದ್ರೆ ಬಿಡ್ತಿದ್ದೇನೆ ನೀನು? ಏನೇ ಇದು ಗೊತ್ತಿಲ್ವಾ ಆನೆ ತುಳಿತಕ್ಕೆ ಇದಾಗಿರೋದು ಅಂತ? ಪೋಸ್ಟ್ ಮಾರ್ಟಮ್ ಆದ್ಮೇಲೆ ಪರಿಹಾರ ಕೊಡ್ತೀಯ ನೀನು? ಏನ್ ನಿಮ್ಮ ಅಪ್ಪನ್ ಮನೇಲಿ ಕೊಡ್ತೀಯ ನೀನು?
ಇದು.
ಸರ್ಕಾರದ ಕೊಡೋದು ನಮ್ದೇ ದುಡ್ಡು.
ಏ ಹುಷಾರ ಮಾತಾಡು.
ಏನೋ ನಾನು ಬೆಳಗ್ಗೆಯಿಂದ ತಡ್ಕೊಂಡಿದ್ದೆ, ಹೇಳ್ತಾ ಇದ್ರೆ ಎಲ್ಲ ರೆಡಿ ಮಾಡ್ಕೊಂಡ್ ಬನ್ನಿ ಅಂತ ಅಂದ್ರೆ, ಸರ್ ನಾನು ಹಾಸನಲ್ಲಿದ್ದೀನಿ ಸರ್, ಹಾಸನಲ್ಲಿದ್ದೀನಿ ಸರ್, ನಾನು ಇದು ಅದು ಇನ್ನೂ ಸಾವು ಅಂತ ಗೊತ್ತಿಲ್ಲ, ಇಲ್ಲ ಇಲ್ಲ ಸಾವು ಅಂತ ಗೊತ್ತಿಲ್ಲ, ಅದು ಆನೆದು ಅಂತ ಗೊತ್ತಿಲ್ಲ, ನಾನು ಅದು ಪೋಸ್ಟ್ ಮಾರ್ಟಮ್ ಮಾಡಬೇಕು. ಆಯ್ತು ತಗೊಂಡೋಗಿ ಮಾಡ್ಸು, ನೀನು ತಗೊಂಡೋಗಿ ಮಾಡ್ಸ ನೋಡ್ತೀನಿ.
ಆಂಬುಲೆನ್ಸ್ ತಂದ್ಬಿಟ್ಟಿದ್ದೀರಿ ಪೋಸ್ಟ್ ಮಾರ್ಟಮ್ ತಗೊಂಡೋಗ್ತೀನಿ ಅಂತ.
ಆಂಬುಲೆನ್ಸ್ ಬೆಳಿಗ್ಗೆ ಬಂದಾಗಿತ್ತು ಸರ್, ನಾ ತಗೋಗಾಗೋದು ಇಲ್ಲೋರಿಗೆ ಬಂದು ತಂದಿಲ್ಲ.
ಒಂಬತ್ತು ಗಂಟೆಗೆ ಬಂದಾಗೋಯ್ತು.
ಸಮನ್ವತೆಯಿಂದ ಸಾವಧಾನದಿಂದ ಆದ್ರೆ ಎಲ್ಲಾ ಕೆಲಸನೂ ಆಗುತ್ತೆ. ನೀನು ಅಧಿಕಾರ ಇದೆ ಅಂತ ದರ್ಪ ಮಾಡಿದ್ರೆ ಪಬ್ಲಿಕ್ ಎಗನೆಸ್ಟ್ ಆದ್ರೆ ಯಾರೂ ಇಲ್ಲ. ಏನೋ ಪಬ್ಲಿಕ್ is supreme, ನಿಮ್ ಗಮನದಲ್ಲಿರ್ಲಿ.
ಬೆಳಿಗ್ಗೆ ಗುದ್ದವ್ರು ಅವ್ರಿಗೆ ಏನು ಮಾಡ ತಪ್ಪಿಸ್ಕೊಂಡು ಹೋದ್ರು.
ನಿನಗೆ ನಾಲ್ಕು ಗೋಡೆ ಮಧ್ಯೆ ನೀನು ಅಧಿಕಾರ ಮಾಡ್ತೀಯ, ನಾವು ಪಬ್ಲಿಕ್ ಅಲ್ಲಿ ಅಧಿಕಾರ ಮಾಡ್ತೀವಿ, ಗೊತ್ತಿರ್ಲಿ. ಗೊತ್ತಾಯ್ತಾ? ನೀನೇನ್ ಹೇಳ್ದೆ ಬೆಳಗ್ಗೆ? ಏನ್ರಿ ಹೇಳಿದ್ರೆ? ಪೋಸ್ಟ್ ಮಾರ್ಟಮ್ ಆಗ್ಲಿ ಆಮೇಲೆ ನೋಡೋಣ ಅಂತ ಹೇಳ್ದ. ಏ, ನನಗೆ ಹೇಳಿರೋದ್ ನೀನು. ನಾನು ಫಸ್ಟ್ ಹೋಗ್ರಿ, ಹೋಗಿ ಸಮಾಧಾನ ಮಾಡಿ, ಪಬ್ಲಿಕ್ ಸಮಾಧಾನ ಮಾಡಿ. ಪೊಲೀಸ್ನರು ಇದಾರೆ ಪಾಪ, ಅವ್ರದ್ದೇನ್ರಿ ಇರುತ್ತೆ ಪೊಲೀಸ್ ಇಲಾಖೆದು, ನೀವು ಹೋಗಿ ಸಮಾಧಾನ ಮಾಡಿ ಅಂತ ಹೇಳಿಲ್ಲ ನಾನು. ನಾನು ಹಾಸನಲ್ಲಿದ್ದೀನಿ ಅಂತ ಹೇಳ್ತೀರಾ, ನಾನು ಎ ಸಿ ಎಫ್ ಕಳ್ಸಿದ್ದೀನಿ, ಎ ಸಿ ಎಫ್ ನೋಡ್ತಾರೆ ಅಂತ ಹೇಳ್ತೀರಾ. ಎ ಸಿ ಎಫ್ ಕಳ್ಸಿದ್ರಾಗತ್ತಾ?
ಆನ್ the way ಇತ್ತು ಸರ್. ನಂದು
ಏ ನೀನ್ ನೋಡು, ನನ್ನ ಹತ್ರ ನೇರವಾಗಿ ಮಾತಾಡಿರೋದು, ನಾನು ಸುಳ್ಳು ಹೇಳೋದಕ್ಕೆ ನನಗೇನು ಇದಾಗಿಲ್ಲ. ನಾನು ಫೋನ್ ಮಾಡಲಿಲ್ಲ ಅಂದ್ರೆ ನೀವು ಬರ್ತಿದ್ರಾ?
ನಾನು ಬಂದೆ.
ಬರ್ತಿದ್ರೇನ್ರಿ? ನನಗೇನೋ ಮೀಟಿಂಗ್ ಇದೆ ಅಂತ ಹೇಳ್ತಾರೆ ನೋಡ್ರಿ. ಒಂದು ಸಾವಿಲ್ಲ ಆಗಿದೆ, ಇವ್ರಿಗೆ ಮೀಟಿಂಗ್ ಇದೆ ಅಂತೆ ನೋಡಿ. ನೋಡ್ರಪ್ಪ, ಮೀಟಿಂಗ್ ಇಂಪಾರ್ಟೆಂಟ್
ಇಂಪಾರ್ಟೆಂಟ್ ಸರ್,
ಬೇಕಂತೇಳಿ ಒಂದು ನಿಮಿಷ
ಏನಪ್ಪಾ, ನಿನ್ ಮೀಟಿಂಗ್ ಇದೆ ನಿನಗೆ.
ಮೀಟಿಂಗೇ ಇಂಪಾರ್ಟೆಂಟು.
ರಾತ್ರಿ ಒಂದ್ ಕೆಲಸ ಮಾಡು, ಇಲ್ಲಿ ಇದು ನೋಡ್ಕೊಂಡು ನೀನೇ ಇಲ್ಲಿರು, ಆನೆ ಬಂದ್ರೆ ನೀನೇ ಪ್ರಸಾದ ತಗೊಳುವಂತೆ.
ಬೇಕಂತ
ನೋಡಿ, ಎಷ್ಟು ಜನಕ್ಕೆ ನೀವು ಎಷ್ಟು ಬೆಲೆ ಕೊಟ್ಟು ಬಂದು ನಿಂತಿದ್ದಾರೆ ನೋಡಿ.
ನಮ್ಮ ಮಕ್ಕಳು ನಮ್ಮನ್ನ ನಂಬಿರೋದು.
ಯಾರು ಒಬ್ರು ಮಾತಾಡ್ತಾ ಇಲ್ಲ. ಅವ್ರಿಗೆ ಬೆಲೆ ಕೊಡೋ ಎಷ್ಟು ಜನ ಸುಮ್ಮನೆ ನಿಂತಾರೆ ನೋಡಿ, ಅಷ್ಟೇ ನೋಡಿ ಸಾಕು.
ಅಧಿಕಾರಿಗಳು ಸತ್ರೆ ಅವ್ರ ಮಕ್ಳಿಗೆ ಕೆಲಸ ಕೊಡುತ್ತೆ ಸರ್ಕಾರ, ನಾವು ಸತ್ರೆ ಯಾರು ಕೆಲಸ ಕೊಡೋರು?
ಒಬ್ರು ಮಾತಾಡ್ತಾ ಇಲ್ಲ.
ನಮ್ಮ ಮಕ್ಳಿಗೆ ಯಾರು ಅನ್ನ ಹಾಕೋರು?
ಆಯ್ತು, ನಾನು ಬಿಟ್ಟು ಹೋಗ್ತೀನಿ. ಅನುಭವಿಸ್ತೀರಾ ನೀವು? ಅನುಭವಿಸ್ತೀರೇನ್ರಿ?
ನಿಮ್ಮ ಮಕ್ಕಳು ನಿಮ್ಮ ಮನೆ ಬಾಗಿಲು ಬರ್ತಾರ, ಯಾರು ಅಂತ ಗೊತ್ತಿಲ್ಲ ಅಂತೀರ ಆ ಟೈಮಲ್ಲಿ.
ಏನ್ ಹಾಕ್ತೀರಾ? ಕೇಸ್ ಹಾಕ್ತೀರಾ? ಏನ್ ಕೇಸ್ ಹಾಕ್ತೀರಾ? ಏನ್ ಹಾಕ್ತೀರಾ ಕೇಸ್ನ? ಏನ್ ನಿಮ್ಮ ವೈಯಕ್ತಿಕವಾಗಿ ಏನಾರು ಬಂದಿದಾರ ಅವರು? ಪಬ್ಲಿಕ್ ಅಲ್ಲಿ ಇದಾಗಿರುತ್ತೆ ದೊಂಬಿ ಕೇಸು, ಏನೂ ಆಗೋದಿಲ್ಲ. ನಿನ್ ಶರ್ಟ್ ಪ್ಯಾಂಟ್ ಬಿಚ್ಚುತ್ತಾರೆ, ಗೊತ್ತಿರ್ಲಿ. Public is supreme. ಯಾವ ಕೋಡು ಇರಲ್ಲ ಅದರಲ್ಲಿ, ಯಾವ ಮಿನಿಸ್ಟರ್ ಇರಲ್ಲ, ಯಾವ ಚೀಫ್ ಮಿನಿಸ್ಟರ್ ಇರಲ್ಲ, ಪ್ರೈಮ್ ಮಿನಿಸ್ಟರ್ ಇರಲ್ಲ, ಯಾವ ಅಧಿಕಾರಿನೂ ಇರಲ್ಲ. ಫಸ್ಟ್ ಬಂದು ಸಮನ್ವಯದಿಂದ ಇಲ್ಲಿ ನಿಂತ್ಕೊಂಡು ಪ್ರಾಬ್ಲಮ್ ಸಾಲ್ವ್ ಮಾಡೋದನ್ನ ಕಲ್ತ್ಕೋಬೇಕು. ಅದು ಬಿಟ್ಬಿಟ್ಟು ಅಧಿಕಾರ ಇದೆ ಅಂತ ದರ್ಪ ಮಾಡಬೇಡಿ. ಕಾಲಚಕ್ರ, ನಿಮ್ಮ ದರ್ಪ ನಿಮ್ ನಾಲ್ಕು ಗೋಡೆ ಮಧ್ಯೆ ಇರುತ್ತೆ, ಅದು ಫೀಲ್ಡಿಗೆ ಬರಲೇಬೇಕು. ಅವಾಗ ಪಬ್ಲಿಕ್ ತೋರಿಸ್ತಾರೆ, ಗೊತ್ತಾಯ್ತಾ?
ಹೇಳಿ, ಇವಾಗ ಏನ್ ಮಾಡ್ತೀರಾ ನೀವು ನೆಕ್ಸ್ಟ್? ಈಗ ಯಾವತ್ತು ಮೀಟಿಂಗ್ ಮಾಡ್ತೀರಾ, ಯಾವತ್ತು ಮಂತ್ರಿಗಳು ಕರೆಸ್ತೀರಾ, ಏನ್ ಮಾಡ್ತೀರಾ ಹೇಳಿ.
ಅದೇ ಸರ್,
ಪಬ್ಲಿಕ್ಕಿಗೆ ಅಶ್ಯೂರೆನ್ಸ್ ಮಾಡಿ.
ಅದೇ ತಮ್ಮೆಲ್ಲರಿಗೂ ಗೊತ್ತಿದ್ದಾಗೆ
ನಾಳೆ ಬೆಳಗ್ಗೆ ಪಬ್ಲಿಕ್ ನನ್ನ ಹಿಡ್ಕೊಂತಾರೆ.
ರೆಕಾರ್ಡ್ ಮಾಡಿ ಕೇಳಿ ಯಾವಾಗ ಅಂತ ಸುಳ್ಳು ಹೇಳ್ತಾರೆ ಆಮೇಲೆ.
ಡೇ ಆಫ್ಟರ್ ಟುಮಾರೋ ತಾವು ಹೇಳಿದ್ರಲ್ಲ ಸರ್, ಆ- ಆ ರೀತಿನಲ್ಲಿ ಒಂದು ಪ್ರೀ ಪ್ರೀ ಮೀಟಿಂಗ್ ಮಾಡೋಣ.
ಹ್ಮ್.
ಎಲ್ಲ ಪಾಯಿಂಟ್ಸ್ ಎಲ್ಲ ನಾವು ನೆಕ್ಸ್ಟು ಏನೇನು ಆಗಬೇಕೋ ಈ ಜ ಈ ಬ- ಈ ಈ ಬಾ ಈ ಭೂಭಾಗಕ್ಕೆ ಅದೆಲ್ಲ ನಾವು ಮಾಡೋಣ ಸರ್. ಅದಾಗಿನ ಮೇಲೆ ಮಂತ್ರಿ ಮಾನ್ಯ ಫಾರೆಸ್ಟ್ ಮಿನಿಸ್ಟರ್ ಅವರು ಬರ್ತಾರೆ. ಟ್ವೆಂಟಿ ಸೆವೆಂತ್ ಟ್ವೆಂಟಿ ಏಯ್ತ್ ಆಗಿನ ಮೇಲೆ ಬರ್ತೀನಿ ಅಂತ ತನಿಖೆ ಹೇಳಿದರು ಇಲ್ಲಿ. ಅದಾಗಿನ ಮೇಲೆ ನಾವು ಆ- ಆ ದಿವಸ ಮತ್ತೆ ಮೀಟಿಂಗ್ ಮಾಡಿ ಕಂಪ್ಲೀಟಾಗಿ long term strategies, short term strategies ಎಲ್ಲ ಮುಂದಕ್ಕೆ ಹೋಗೋಣ ಸರ್. ನಾವೇನು ವೆಯ್ಟ್ ಮಾಡೋದು, ಟೈಮ್ ವೇಸ್ಟ್ ಮಾಡೋದು ಬೇಡ. ತಾವು ಹೇಳ್ತಾ ಇದ್ರು ಟೈಮ್ ಬೌಂಡ್ನಲ್ಲಿನೇ ಮಾಡೋಣ.
ಟೈಮ್ ಬೌಂಡಲ್ಲೇ.
Time bound.
ಈಗ ನೀವು.